ಏ ಸುಂದರಣ್ಣ ಬೆಟ್ಟ ಹಾದರ ಪದರ ಹಾಸೋ ನಾರಿಯ. ಏ ಹುಡುಗಿ ಸೋರೇಶಾನ ಬೆಟ್ಟ ಹಾದರಕ ಪದರ ಹಾಸೋ ವಿದ್ಯಾನ. ಹೌದಾ? ರಾಯರಿಲ್ಲದ ರಾಣಿಯ ಬೆರತಿಲ್ಲ, ಶಿರಸ ವಹಿಸಿ ಸೇವಕ ಸಾರ, ಶಿರಸ ವಹಿಸಿ ಸೇವಕ ಸಾರ. ಏ ಬಾರು ಎಲ್ಲದೆ ಮಳೆಯ ಬರುವಾಗ ಕಳೆ ಹೊಡೆದ್ರ ಹೊಲಗಾರ, ವಿದ್ಯಾ ಕೇಳ ಹೊಲಗಾರ ಹರತೆಲ್ಲ. ಏ ಹುಡುಗಿ ಬಾರೋ ಎಲ್ಲದೆ ಮಳೆಯ ಬರುವಾಗ ಕಳೆ ಹೊಡೆದ್ರ ಹೊಲಗಾರ. ಅಲ್ಲ. ಬೋರೆಗಲ್ಲ ದೇವರ ಮೂರ್ತಿ ಅಲ್ಲ, ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವಾರ, ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವಾರ ತೆಲ್ಲ. ಏ ಮಂಗ ಮೂರ್ತಿ ಅಲ್ಲ, ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವಾರ, ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವಾರ ತೆಲ್ಲ. ಏ ಮಂಗಳ ಸೂತ್ರ ಇಲ್ಲದ ಆ ಮಂಗ ಆರೋತಿ ಮಾಡುವ, ವೇದ್ಯ ಕೇಳ ಮಾಡುವ ಆರತ್ಯಲ್ಲ. ಏ ಹುಡುಗಿ ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಆರೋತಿ ಮಾಡುವ. ಇಂಗ್ಲೇಶ್ವರ ಈಶಾನ ಬೆರತಿಲ್ಲ, ಶಿರಸ ವಹಿಸಿ ಸೇವಕ ಸಾರ, ಶಿರಸ ವಹಿಸಿ ಸೇವಕ ಸಾರ ತೆಲ್ಲ.
ಏ ಬಾರು ಎಲ್ಲದೆ ಮಳೆ ಬರುವಾಗ ಗಳೆ ಹೊಳದ ಹೊಲಗಳ ಏನಮಿ ಕೇಳ ಹೊಲಗಳ ಹರತೆಲ್ಲ. ಇಂಗ್ಲೇಶ್ವರ ಈಶಾಗ ಬೆರತಿಲ್ಲ, ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರತಿಲ್ಲ.
ಹೌದಪ್ಪ.
ಏ ಕಂದಲಾಲ್ ಸಬಣ ಕವಿ ತತ್ವ ಕಥೆಗಳಿಗೆ ಶಾಶ್ವತ. ಎಲ್ಲಿಗೆ ಬಂದ ಒಟ್ಟ ಇಲ್ಲಿ ಎಲ್ಲ ನಮ್ಮ ಅವ್ವಣದಿಂದ ಐತಿ, ನಿಮ್ಮ ಅಪ್ಪನ ಏನೇನು ಇಲ್ಲ.
ಸಿಮ್ಲಾಳ. ಹಾ,
ಅಂದ್ರೆ ಎಲ್ಲ ಇವ್ರು ಅವ್ವಣ ಮಾಡ್ಯಾಳ ಅಂತ ಹೇಳಕತ್ತಾಳ ಹೆಣ್ಮಗಳು.
ಇದನ್ನೆಲ್ಲ ಅವು ಮಾಡಬೇಕಾದ್ರೆ ಈಗ ಗಂಡ ತಲೆ ಇಟ್ಟೆಲ್ಲ ಆಗಿರ್ಬೇಕಲ್ಲ.
ಅದಕ್ಕಾಗಿ ನಮ್ಮ ಯಾರು ಹೇಳ್ತಾರೋ ಇಂಗ್ಲೇಶ್ವರ ಲಾಲ್ಸಾ ಮುತ್ಯ ಏನ್ ಹೇಳ್ತಾನ?
ಹಾ, ಏನಂತ ಹೇಳ್ತಾರಪ್ಪ?
ಒಪ್ಪ ನೀರ ಒಪ್ಪುವ ಹೊರತೆಲ್ಲ, ಪತಿಗೆ ವಾದ ಹಾಕಕ್ಕಿ ಗರತೆಲ್ಲ, ಚದುರನ್ನ ಬಿಟ್ಟ ಹಾದರಕ ಪದರ ಹಾಸು, ಈ ವಿದ್ಯಾನ ಕೀರ್ತಿ ಎಲ್ಲ ನಡೀತಲ್ಲ ಅಂತ ಹೇಳ್ತಾರ ಅವ್ರು.
ಹೌದಲ್ಲ? ಹೌದು. ಏನಾಗ್ತೈತಿ? ಒಬ್ಬನ ಗಂಡ ಮಾಡ್ಕೋ, 10 ಗಂಡನ ಮಾಡ್ಕೋಬೇಡ.
ಇಲ್ಲಿ ಏನ್ ಹೇಳ್ತಾರ ಹೇಳ್ತಾರೆ ಕೇಳ್ತಂಗಿ ನಿನಗ.
ಹಾ
ಅಂದ್ರ ಗಂಡ ಇದ್ದಂದ್ರ ನಿನಗ ಏನಾಗ್ತದ? ಮುತ್ತಾಗಿ ಸ್ಥಾನ ಸಿಗ್ತದ.
ಹಾ,
ನಿನಗ ಗಂಡ ಇದ್ದಪ್ಪ ಅಂದ್ರೆ ಎಲ್ಲಿ ಬೇಕಾದಲ್ಲಿ ಹೋಗಾಕ ಬರಾಕ ಎಲ್ಲಿ ಬೇಕಾದಲ್ಲಿ ಪರ್ಮಿಷನ್ ಸಿಗ್ತದ.
ಹೌದು ಹೌದಲ್ಲ.
ಅದಕ್ಕಾಗಿ ಗಂಡನ ಮಾಡ್ಕೋ ಅಂತ ನಾ ಹೇಳ್ತಾನ.
ಹಾ, ಏನಂತ ವಿದ್ಯಾ?
ಏಕೇನು ಬಂದ್ ಹೇಳಕತ್ತಾರ ಚಂಪಾಕಲ್ಲಿ ಹೆಂಗ ಹೊಕ್ಕಾಳ ನೋಡ್ರಲ್ಲ.
ಹಾ, ಮಾಲಾಶ್ರೀ ಆಗ್ಯಾಳ ಮಗಳ ಮಾಲಾಶ್ರೀ.
ಯಾಕ ಹುಡುಗಿ ಹೆಂಗ ಯಾಕೆ ಮಾಡಾಕತ್ತಿ?
ತಲೆ ಕೆಟ್ಟ ತೆಗಿದೆ.
ಯಾಕೇನ ಧಾರವಾಡ ಗುಳಿಗೆ ಮುಗ್ದಾವಣ ಏನ್ ವೈಯಿಂದ ಧಾರವಾಡಕ್ಕೆ ತಗೊಂಡ?
ಏ ನೀ ತಂದು ಕೊಡ, ಏ ನೀ ತಗೊಂಡು ಬಾ, ಹೋದ್ರೆ ಬಾಳ ಚಲೋ.
ಅದಕ್ಕಾಗಿ ನಿನಗ ಬೇಡಿದಟ್ಟು ರೊಕ್ಕ ಕೊಟ್ಟ ನನ್ನೇ ನೋಡ್ತಿ ಮಾತು ತಿರುಗಿ ಹೊಳ್ಳಿ.
ಕೊಟ್ಟಾರ. ಏನ್ ಅಲ್ಲಿಗೆ ಬಾ, ಅಲ್ಲಿಗೆ ಬಾ, ಮಾತಾಡೋರು ಕೇಳ.
ಯಾಕ ಯಾಕಂದ್ರ ಮಾಸ್ತರ ಎಲ್ಲಿ ಹೇಳ್ತಾನೆ ಕೇಳು.
ಹಾ, ಹೇಳ ಬಿಡಬೇಡ ಈಕಿನ.
ನಿನಗ ಬೇಡಿದಟ್ಟು ರೊಕ್ಕ ಕೊಟ್ಟಾರ, ನನಗೂ ಬೇಡಿದಟ್ಟು ರೊಕ್ಕ ಕೊಟ್ಟಾರ.
ಏ ಇಬ್ರಿಗೆ ಬರೋಬ್ಬರಿ ಕೊಟ್ಟ.
ಇಲ್ಲಿ ನಾ ಏನ್ ಹೇಳಕತ್ತನೋ, ಗಂಡ ಅಂದ್ರ ದೇವರದನ, ಗಂಡ ಅಂದ್ರ ಸರ್ವಸ್ವ ಆದನ, ಗಂಡನದಿಂದ ಮುಕ್ತಿ, ಗಂಡನದಿಂದ ಮೋಕ್ಷ, ಗಂಡನದಿಂದ ಸದ್ಗತಿ ಅಂತ ನಾ ಹೇಳ್ತಾನ.
ಹೌದ್, ಈಗೇನು ಹೇಳ್ತಾಳೆ?
ಈಕೇನ್ ಹೇಳಕತ್ತೀರಿ ಪಿತ್ತಗಲ್ ನಿಪ್ಪೀರಿ?
ಏನ್ ಹೇಳ್ತಾಳೆ ತಮ್ಮ?
ಏ ಒಟ್ಟ ಗಂಡನ ಮಾಡ್ಕೋಬೇಡ್ರಿ, ಗಂಡ ಅಂದ್ರ ಬಹಳ ಸುಮಾರದಾನ, ಗಂಡನದಿಂದ ಯಾರು ಮುಕ್ತಿ ಹೊಂದ್ಯಾರ ಯಾರ್ಯಾರು ಇಲ್ಲ, ಗಂಡ ಅಂದ್ರ ಸುಮಾರದಾನ, ಗಂಡನ ಮಾಡ್ಕೋಬೇಡ್ರಿ ಅಂತ ಈಕ ಹೇಳ್ತಾಳ.
ಹಾ, ಹೌದು ಹೌದು. ಹ್ಞೂ, ಹಂಗ ತಿರುಗಿರಪ್ಪ.
ಏ ನಿನಗ ಇಲ್ಲಿ ನಾಲ್ಕು ವಿಷಯಗಳನ್ನ ಬುದ್ಧಿ ಮಾತು ಹೇಳಾಕ ನಿನಗ ರೊಕ್ಕ ಕೊಟ್ಟ ತರ್ಸ್ಯಾರ.
ಹೌದಲ್ಲ?
ಇಲ್ಲಿ ಮಾತುಗಳನ್ನ ಮಾತಾಡಿದ್ರೆ ಮಂದ್ರೂಪ ಗ್ರಾಮದಾಗ ಹೆಂಗಾಗಬೇಕಪ್ಪ ಅಂತಂದ್ರ ಬಿಳಿ ಹಾಗಲಿ ಬಿಳಿ ಹಾಳಿ ಮ್ಯಾಲ ಹೋಗಿ ಕೇರಿದ ನೀಲಿ ಬಣ್ಣದ ಪ್ರಿಂಟ್ ಮೂಡ್ತದ, ಪ್ರಿಂಟ್.
ಹೆಂಗಾಗ್ಬೇಕ? ಹೇಳಪ್ಪ. ಹಾ. ಏ ಮೂಡ್ತದ.
ಹಂಗ ಬರುವ ವರ್ಷ ತನ ನನ್ನ ಮಂದ್ರೂಪ ಗ್ರಾಮದವ್ರಿಗಾಗ್ಲಿ ಸುತ್ತಮುತ್ತ ಬಂದಿರತಕ್ಕಂತ ಭಕ್ತರಿಗಾಗ್ಲಿ ಅವ್ ನಾವ್ ಏನೇನು ಮಾತಾಡ್ತೀವಿ, ಏನೇನು ಹೇಳ್ತೀವಿ, ಏನೇನು ಕೇಳ್ತೀವ, ಬರೋ ಮುಂದಿನ ವರ್ಷ ತನ ಪ್ರಿಂಟ್ ಉಳ್ದಾಗ ಉಳಿಬೇಕು, ಪ್ರಿಂಟ್ ಉಳ್ದಾಗ ತಲೆಯಾಗ.
ಹೌದಾ? ಹಾ. ಹೌದು ಹೌದಪ್ಪ.
ಈಕಿದ ಹಂಗಲ್ರಿ, ಈಕಿದ ಜಗದನ ಬೇರೆ ಹೇಳ್ದತ್ತಿ ಮಾಸ್ತರ್.
ಹೆಂಗ? ಹೆಂಗ ಹಿಡ್ದೈತಮ್ಮ ಹೇಳ.
ಇದು ಪಕ್ಕ ಏನೈತೆ ಪುರಾಣ ಶಾಸ್ತ್ರದಾಗ ಬರಂಗ್ ಕಾಣಂಗಿಲ್ಲ, ಇವತ್ತು ಕೌದಿ ಯಾವಾರದಾಗ ಬರಂಗ್ ಕಾಣ್ತತಿ ಹುಡುಗಿ
ಕೌದ್ಯಾಗ ಬಂದ್ರು ಬಿಡಬೇಡ, ಕೌದಿ ಹರಿದ್ರು.
ಈಕಿನ್ರಿ.
ಓಹೋ, ತಯಾರ.
ಯಾಕಂದ್ರೆ ಮಾಸ್ತರ ಇಲ್ಲಿ ಕೌದಿ ಅಂದ್ರೆ ಯಾವುದು?
ಯಾವ ಕೌದಿ?
ಕೌದಿ ತಯಾರು ಮಾಡಿದವ ನಮ್ಮ, ಸೂಜಿ ತಯಾರು ಮಾಡಿದವ ನಮ್ಮ, ದಾರ ತಯಾರು ಮಾಡಿದವ ನಮ್ಮಪ್ಪ, ಇದ್ರ ಕೌದಿ ಹೊಡೆದವ ನಮ್ಮ ಅಪ್ಪ, ಇದಕ್ಕೆ ಹೆಸರು ಇಟ್ಟವ ನಮ್ಮಪ್ಪ.
ಹೌದು. ಹೌದಿಲ್ಲ? ಹೌದ. ಹೌದು ಹೌದು ಹೌದು.
ಯಾವ ಕೌದಿ ಹುಡುಗಿ ಹೇಳ್ತಾರೆ ಕೇಳಿಲ್ಲ.
ಹಾ. ಯಾವುದು?
ಕೌದಿ ಯಾವುದಪ್ಪ ಅಂತಂದ್ರ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ.
ಹಾ. ಅಂತ ಕೌದಿ.
ಈ ಏಳು ಚರ್ಮದ ಸೀರಿ ಮಾಡ್ಯಾನ ನನ್ನ ಜಿಂಗರ್ ಬಿಲ್ಲಿ ನಮ್ಮ ಅಪ್ಪ.
ಹೌದು ತಮ್ಮ.
ಈ ಶರೀರ ತಯಾರು ಮಾಡಿದವ ನಮ್ಮಪ್ಪ, ಭೂಮಿ ತಯಾರು ಮಾಡಿದವ ನಮ್ಮಪ್ಪ, ಗಾಳಿ ತಯಾರು ಮಾಡಿದವ ನಮ್ಮಪ್ಪ, ಮತ್ತ ನೀರು ತಯಾರು ಮಾಡಿದವ ನಮ್ಮಪ್ಪ, ಮತ್ತಿದು ಅಲ್ಲಾರ್ದ ಹವಾ ತಯಾರು ಮಾಡಿದವ ನಮ್ಮಪ್ಪ, 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸಿದವ ನಮ್ಮ ಅಪ್ಪ.
ಹೌದು. ಹೌದ. ಹೌದ. ನಮ್ಮಪ್ಪ. ಹೌದ. ಏ ಕಾಲಕ್ಕ
ಏ ನಿಮ್ಮ ಒಂದು ಏನೈತ? ಏ ಎಲ್ಲಿ ಹೋದ ಹಿಡ್ಕೊಂಡು ಬಾರ ಹೋದಕ್ಕ ನಿನ್ನ ಮಗಳನ್ನ.
ಜಾಗ ಹೋದ ಹಿಡಿದವ್ರು ಕರ್ಕೊಂಡ.
ಯಾಕ ನೀನು ತಿರುಗುದು ಚಟ ಐತಿಲ್ಲ ಸಂಜೆ ಸಂಜೆ.
ಆ ಚಟ ಐತಿ. ಬಿಡಬೇಡಿಕಿನ ಹಗ್ಗ ಹಚ್ಚಿ ಕಟ್ಟಿ.
ನಿನ್ನ ಮಗಳ ನೋಡಿಲ್ಲಿ ನಿನಗ ಒಂದ ಮಾತು ಹೇಳಿನಿ, ಮತ್ತೇನ್ ಹೇಳಾಕತ್ಯಾರ್ರಿ ಯಾವಾರ?
ಹೇಳ. ಏನ್ ಹೇಳ್ತಾಳ ತಮ್ಮ?
ಒಳಗೆ ಏನೈತಿ ದ್ರೋಣಾಚಾರ್ಯಂದು, ಮತ್ತ ಒಳಗೆ ಏನೈತಿಲ್ಲ ಭೀಮಂದು ಅರ್ಜುನಂದು ಯಾವಾರ ತಗೊಂಡು ಬಂದಾಳ ಇಲ್ಲಿ ಕುರುಕ್ಷೇತ್ರ ಯುದ್ಧದಾಗಿಂದ.
ಹೌದು ಹೌದಲ್ಲ.
ಅಂದ್ರ ನಿಮ್ಮ ಭೀಮ ಸುಮಾರು ಅದಾನ, ನಿಮ್ಮ ಕೃಷ್ಣ ಪರಮಾತ್ಮ ಸುಮಾರು ಅದಾನ.
ಹ.
ಯಾವ ಹಿಂತಿಂತ ದಗದ ಮಾಡ್ಯಾನ ನಿಮ್ಮ ಕೃಷ್ಣ ಪರಮಾತ್ಮ ಹೆಂಗ ದೊಡ್ಡ ಅಂತ ಹೇಳ್ತಾಳ ನನಗೀಕೆ.
ಹೌದ. ಹೇಳ್ತಾಳ ಈಗಿನ ನೀ ಹೇಳ.
ಈಕೇನ ಏನ ಈಕೇನ ಏನ ಅವನ ಮಗಳದಾಳ ಏನ ಅಪ್ಪನ ಮಗಳದಾಳ ಈಕಿ?
ಏ ಅಪ್ಪನ ಮಗಳು.
ಏ ಹೊಚ್ಚಬಟ್ಟಿ, ನಿಮ್ಮ ಅವನ್ ಏನೇನು ಮಾಡ್ಯಾಳ?
ಹ.
ನಿಮ್ಮ ಅವನ ಯಾಕ ಪೂಚ ನಂದೇ ಹೇಳ್ತಿ ಬಂದಿಲ್ಲಿ.
ಹೌದು, ಹೇಳ್ಬಾರ್ದಲ್ಲ.
ಇವತ್ತು ನೀ ಹೆಣ್ಣು ಹಾಡಾಕ ಬಂದಿ, ನಿಮ್ಮ ಅವ್ವಾಗ ನೀ ಹುಟ್ಟಿದೆ ಅಂದ್ರೆ, ನೀ ಗುರುವಿನ ಮಗಳಿದ್ದೆ ಅಂದ್ರ ಗಂಡಿನ ವಿಷಯ ನೀ ಮಾತಾಡಬಾರ್ದು, ಹೆಣ್ಣಿನ ವಿಷಯ ನಾ ಮಾತಾಡಬಾರ್ದು.
ಬಂದಾರ. ಹೌದ. ಬರಬರಿ ಐತಿ ತಮ್ಮ.
ಹೆಂಗ್ರಿ ದೈವದವ್ರ?
ಏ ಖರೆ ಐತಿ.
ಮತ್ತೀಗ ನಂದ್ಯಾಕ ಪೂಜಾಕತ್ತಾಳ ಬಂದು ದ್ರೋಣಾಚಾರ್ಯಂದು ಇವಂದು ಬಂದು ನಂದ್ಯಾಕ ಹೇಳ್ತಾಳು?
ಹಾ, ಆದ್ರೆ ಹೇಳ್ಬಾರ್ದಲ್ಲ.
ಏ ನಿಮ್ಮ ಅವ್ವ ನಿಂದು ಒಂದು ಕರೆಕ್ಟ್ ಐತಿ ಮಾತಾಡುದು.
ಹೆಂಗ?
ಅಂದ್ರ ಆಕಿದು ಏನ್ ಹೇಳ್ತಾಳ ಅಂದ್ರ 33 ಕೋಟಿಗಳ ದೇವತೆಗಳ ಗುರು ಯಾವ?
ಹ. ಯಾರು?
ಗುರು ಬೃಹಸ್ಪತಿ.
ಹೌದ.
66 ಕೋಟಿಗಳ ದೈತರ ಗುರು ಯಾವ?
ಶುಕ್ರಾಚಾರ್ಯ.
ಶುಕ್ರಾಚಾರ್ಯ.
ಹೌದು.
ಈ ಮಾನವರ ಗುರು ಯಾವ?
ಯಾರ?
ಯಾವಪ್ಪ ಅಂತಂದ್ರ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಯಾವ? ಈ ಮಾನವನ ಗುರು.
ಹೌದಲ್ಲ.
ಈ ಮಶಿಮನಾಳ ಹುಡುಗಿಗೆ ಯಾವ ಗುರು?
ಈಗೀಗ ನಿನ್ನಂತ ಹುಡುಗನ ಗುರು ಇಲ್ಲ.
ಏ ನಿನ್ನಂತವನ ಬೇಡ, ಕಂಬಗಿ ಸುರೇಶನ ಈಕಿಗೆ ಒಬ್ಬ ಗುರು ಒಬ್ಬ ಗಂಡ.
ಗಂಡ.
ಎಲ್ಲಿದಾಳ ನಿಮ್ಮವ್? ಎಲ್ಲಿ ಗುರು ಆಗ್ಯಾಳು?
ಇಲ್ಲ.
ನಿಮ್ಮವ್ ಯಾರಿಗೆ ಗುರು ದೀಕ್ಷೆ ಕೊಟ್ಟಾಳು?
ಇಲ್ಲ.
ನಿಮ್ಮವ್ವನಿಂದ ಯಾರಿಗೆ ಸದ್ಗತಿ ಆಗೈತಿ?
ಯಾರಿಗಿಲ್ಲ.
ನಿಮ್ಮವ್ ಹೆಂಗ ದೊಡ್ಡಕ್ಕೆ ಆಗ್ತಾಳು?
ಏ, ಇಲ್ಲ.
ನಿನ್ನ ಶೀರ್ ಹೆಂಗ ದೊಡ್ಡದಾಗ್ತದ?
ಇಲ್ಲ.
ಯಾಕೆ ಹೋಗಾಕ ಹಿಂಗ್ಯಾಕ್ ಮಾಡಕತ್ತ? ನಿನ್ನ ಮಗಳ ಹುಚ್ಚಿ ಹಿಡ್ದೈತ?
ಏನ್ ಇಲ್ಲೇ ದವಾಖಾನಿಗೆ ಒಯ್ಯತ್ತೇವ್ ರಾತ್ರಿ.
ಯಾಕೆ ತಗೊಂಡ್ ಹೋಗಿ ಅಂದೆ ಇದ್ರದ ದವಾಖಾನಿಗೆ, ಹಣದ ದವಾಖಾನಿಗೆ?
ತಯಾರೈತೆ.
ನೀನು ನಿನ್ನ ಮಗಳ ಹರಿದು ಹೋಗಿತ್ತ.
ಹ್ಞೂ, ಮಗಳು ಹರ ಕರೆ ಮಾಮದಾರಿ.